ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್, ಇದು ನಮಸ್ತೆ. ಸೆಲರಿಯೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್?
ಗಾಡಿ ಮಾಡಲ್ ಎಷ್ಟಿದೆ?
2018 sir.
18 ಮಾಡಲ್. ಓನರ್ ಅಣ್ಣ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಕಂಪ್ರೆಸಿವ್ ಇನ್ಸೂರೆನ್ಸ್ ಇದೆ. 3 ಲಕ್ಷ ID value ಇದೆ. ನೆಕ್ಸ್ಟ್ ಇಯರು ಮಾರ್ಚ್ವರೆಗೂ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
67,000 ಓಡಿದೆ.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಎಲ್ಲ ಕ್ಲಿಯರ್ ಆಗೈತೆ. ಲೋನ್ ಇಲ್ಲ ಇಲ್ಲ, ಪ್ರೆಸೆಂಟ್ ಎಲ್ಲ ಕ್ಲಿಯರ್ ಆಗೈತೆ. NOC letter ಇದೆ. ಲೋನ್ ತೊಗೊಂಡಿದ್ದು, ಲೋನ್ ಕ್ಲಿಯರ್ ಆಗೈತೆ.
ಕ್ಲಿಯರ್ ಆಗಿದೆಯಾ? ಫೀಚರ್ಸ್ ಅನ್ನ ಗಾಡಿದ ಒಳಗಡೆ?
ಸರ್?
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇದರಲ್ಲಿ AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಸೆಂಟ್ರಲ್ ಲಾಕ್ ಬರುತ್ತೆ. ಆಮೇಲೆ ಏರ್ ಬ್ಯಾಗ್ ಬರುತ್ತೆ.
ಏರ್ ಬ್ಯಾಗ್ ಬರ್ತದಾ?
ಮ್ಯಾಗ್ ವೀಲ್ ಬರಲ್ಲ. ಅದು ಬಿಟ್ಟರೆ ಮಿಕ್ಕಿದ್ದು ಆಲ್ಮೋಸ್ಟ್ ಅಲ್ಲೆಲ್ಲ ಬರುತ್ತೆ. ಲೆದರ್ ಸೀಟ್ ಎಲ್ಲ ಐತೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ, ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಡೆಂಟು ಏನಿಲ್ಲ?
ಚೆನ್ನಾಗಿದೆ ಗಾಡಿ. ಇಲ್ಲ ಸರ್, ಆ ಥರ ಏನೂ ಇಲ್ಲ. ಎಲ್ಲೂ ಒಂದು ಸಣ್ಣ ಟಚಪ್ಪು ಮಾಡಿಲ್ಲ. ಶೋರೂಮಲ್ಲಿ ಹೆಂಗೆ ಬಂತು ಹಂಗೆ ಪೇಂಟಿಂಗಲ್ಲಿ ಐತೆ.
ಎಲ್ಲೈತ್ರ ಲೊಕೇಶನ್ ಗಾಡಿ ಇದು?
ಸರ್, ಇದು ಬೆಂಗಳೂರು.
ಬೆಂಗಳೂರು ಯಾವ ಏರಿಯಾ?
ನಾಗರಬಾವಿ.
ನಾಗರಬಾವಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾನು 4 ಲ್ಯಾಕ್ ಹೇಳ್ತೀನಿ.
4 ಲಕ್ಷ.
ಯಾರೋ ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಲೋನ್ ಆಪ್ಷನ್?
ಎಲ್ಲ ಟೈರ್ ಎಲ್ಲ ಹೊಸದೈತೆ. ಲೋನ್ ಬೇಕಾದ್ರೆ ಸಿಗುತ್ತೆ ಸರ್. ಲೋನ್ ಮಾಡಿಸ್ಕೊಬೋದು. ಆ ಗಾಡಿಗೆ 3 ಲಕ್ಷ ID value ಐತೆ.
ಹಾಂ ಹಾಂ
ಲೋನ್ ಸಿಗುತ್ತೆ, ಬೇಕಾದ್ರೆ ಲೋನ್ ಮಾಡಿಸ್ಕೊಬೋದು ಬೇಕು ಅಂದರೆ.
ಇವಾಗ 4 ಲಕ್ಷ ಹೇಳ್ತಿದ್ದೀರಾ?
4 ಲಕ್ಷ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ. ಯಾರು ಒಳ್ಳೆ ಕಸ್ಟಮರ್, ಡಾಕ್ಯುಮೆಂಟ್ ಟ್ರಾನ್ಸ್ಫರ್ ಮಾಡ್ದಲ್ಲೇ ಕೊಡಲ್ಲ, ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಯಾರು ಖಂಡಿತ ಖಂಡಿತ ಸರ್. ಇಲ್ಲ, ನಿಮ್ಮ ಕಡೆ ಕಸ್ಟಮರ್ ಬಂದರೆ ನಾನು ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್. ಗಾಡಿ ಚೆನ್ನಾಗೈತೆ, ಟೈರ್ಗಳೆಲ್ಲ ಹೊಸದೈತೆ.
ಹಾಂ ಹಾಂ
ಮೊನ್ನೆ ಟೈರು ಹೊಸದು ಹಾಕ್ಸಿದ್ದೀನಿ. ಬಿಲ್ಲೆಲ್ಲ ಐತೆ ಅದು, MRFದು ಟೈರು. ಚೆನ್ನಾಗೈತೆ ಗಾಡಿ, ಚೆನ್ನಾಗೈತೆ. ಅವ್ರು ತಗೊಂಡೋದ್ರೆ ಅವ್ರು ಏನು ಖರ್ಚು ಮಾಡ್ತಾರೆ ಇಲ್ಲ, ಆಯಿಲ್ ಸರ್ವಿಸ್ ಎಲ್ಲ ಆಗೈತೆ, ಟೈರ್ ಹೊಸದಾಕೈತೆ.
ಹಾಂ
ಇನ್ಸೂರೆನ್ಸ್ ಕಾಂಪ್ರೆನ್ಸಿವ್ ಇನ್ಸೂರೆನ್ಸ್ ರನ್ನಿಂಗ್ ಐತೆ. ಗಾಡಿ ತುಂಬ ಚೆನ್ನಾಗೈತೆ.
ಓಕೆ ಓಕೆ ಈಗ 4 ಲಕ್ಷ ಹೇಳ್ತೀರಾ?
ಸ್ವಲ್ಪ ಹೆಚ್ಚು ಕಮ್ಮಿ 4 ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಡೈರೆಕ್ಟ್ ಕಸ್ಟಮರ್ ಬರಲಿ, ನಮ್ಮ ಮನೆ ಹತ್ರನೇ ಬಂದು ನೋಡಲಿ. ಅವ್ರಿಗೆ ಇಷ್ಟ ಅಂದ್ರೆ ನೋಡ್ಕೊಂಡು ಮಾತಾಡ್ಕೊಂಡು ತಗೊಂಡು ಹೋಗ್ಬೋದು. ಗಾಡಿ ಇದು ಆಟೋಮೆಟಿಕ್ಕು, ತುಂಬ ಚೆನ್ನಾಗೈತೆ.
ಆಟೋಮೆಟಿಕ್ ಇದು?
ಆರಾಮ ಆಟೋಮೆಟಿಕ್, ಆಟೋಮೆಟಿಕ್ ಅದೇ ಆಟೋಮೆಟಿಕ್ ಎಲ್ಲ ಗೇರ್ಗಳೆಲ್ಲ ಅದೇ ಆಟೋಮೆಟಿಕ್ ಮಾಡ್ಕೊಳುತ್ತೆ. ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಎಲ್ಲ ಲೇಡೀಸ್ಗಳು ಯಾರು ಬೇಕಾದ್ರೂ ಓಡಿಸ್ಬೋದು, ಚೆನ್ನಾಗೈತೆ ಗಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್, ಖಂಡಿತ. Thank you.
Thank you.